ಹಾಯ್ ಫ್ರೆಂಡ್ಸ್, ನೋಡಿರಿ ಮನೇಲಿ ಏನಾದರೂ ಈ ಥರ ರೈಸ್ ಉಳಿದಿದ್ರೆ ಇದರಿಂದ ಒಂದು ಹೊಸ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡಿ ನೋಡಿರಿ. ಈ ಸ್ನ್ಯಾಕ್ಸ್ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದಂತ ನೋಡ್ಕೊಳ್ರಿ. ನೋಡಿ, ಮನೇಲೇ ನಾವು ಎಷ್ಟೇ ಕರೆಕ್ಟಾಗಿ ಮಾಡ್ತೀವಿ ಅಂದರೂ ಸ್ವಲ್ಪ ಅನ್ನ ಉಳಿದೇ ಉಳಿದಿರುತ್ತೆ. ಅದರಿಂದ ಈಗ ನಾನು ಒಂದು ಒಳ್ಳೆಯ ಆರೋಗ್ಯಕರವಾದಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೋಡಿರಿ, ಈಗ ರೈಸನ್ನು ನಾನಿಲ್ಲಿ ಮಿಕ್ಸರ್ ಜಾರ್ನಲ್ಲಿ ಹಾಕಿದ್ದೀನಿ. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ರಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕಿನ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೀರು ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪನೇ, ತುಂಬ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ನೀವು ಇದನ್ನು ಗ್ರೈಂಡ್ ಮಾಡಿಕೊಳ್ರಿ. ಇಷ್ಟು ಗಟ್ಟಿಯಾಗಿರ್ಬೇಕು ನೋಡಿರಿ. ಇದನ್ನು ಫೈನಾಗಿ ಗ್ರೈಂಡ್ ಮಾಡಿ ತೊಗೊಂಬಂದಿದ್ದೀನಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಫೈನಾಗಿ ಗ್ರೈಂಡ್ ಆಗಿದೆ ಅಂಥೇಳಿ. ನೋಡಿರಿ, ಈ ರೀತಿ ಗ್ರೈಂಡ್ ಮಾಡಿ ತಗೊಳ್ರಿ. ಈಗ ಇದನ್ನು ಒಂದು ಪುಟ್ಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ. ಒಂದು ಬುಟ್ಟಿ ತಗೊಂಡು ಇದನ್ನು ಗ್ರೈಂಡ್ ಮಾಡಿದಂಥ ಮಿಶ್ರಣವನ್ನು ಹಾಕ್ರಿ. ಈಗ ನೋಡಿರಿ, ನೀವು ಜಾಸ್ತಿ ಏನಾದರೂ ಉಳಿದಿದ್ರೆ ಎಲ್ಲದರಿಂದ ನೀವು ಮಾಡ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಡ್ತಾರೆ ನೋಡಿರಿ. ಈಗ ನೋಡಿರಿ, ಎಲ್ಲ ಬ್ಯಾಟರನ್ನು ನಾನಿಲ್ಲಿ ಒಂದು ಪುಟ್ಟಿಗೆ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಫಸ್ಟಿಗೆ ರೈಸಿಗೆ ಏನಾದರೂ ಉಪ್ಪು ಹಾಕಿದರೆ ನೀವು ಉಪ್ಪನ್ನು ನೋಡಿ ಹಾಕ್ಕೊಳ್ರಿ. ಇದಕ್ಕೆ ಕಟ್ ಮಾಡಿದಂತಹ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಕಟ್ ಮಾಡಿ ತೊಗೊಳ್ರಿ. ಆಮೇಲೆ ಗ್ರೇಟ್ ಮಾಡಿದಂತಹ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟು ಇದೆಲ್ಲ ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ. ಆಮೇಲೆ ತಿನ್ನೋ ಕೂಡ ಮಕ್ಕಳಿಗೆ ಇಂಟ್ರೆಸ್ಟ್ ಆಗಿರುತ್ತೆ ನೋಡಿರಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಕೂಡ ಒಳ್ಳೆಯದು ಡೈಜೆಷನ್ನಿಗೆ. ಈಗ ಸ್ವಲ್ಪ ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ ನಾನು, 1 ಟೀ ಸ್ಪೂನಷ್ಟು. ನೋಡಿರಿ, ಯಾವುದೇ ಮಸಾಲೆಗಳು ಬೇಡ, ಏನು ಬೇಡ ನೋಡಿರಿ, ಹಾಗೇನೆ ಮಾಡ್ಕೋಬೋದು. ಇದಕ್ಕೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಬೈಂಡಿಂಗ್ ಬರೋದಕ್ಕೋಸ್ಕರ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ನೋಡಿರಿ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಆಪ್ಷನ್, ಬೇಕಾದರೆ ಹಾಕ್ರಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬರೀ ಗೋಧಿ ಹಿಟ್ಟಿನಲ್ಲಾದರೂ ಮಾಡ್ಬೋದು. ಕಡಲೆ ಹಿಟ್ಟು ಹಾಕಿದರೆ ಸ್ವಲ್ಪ ರುಚಿ ಇನ್ನೂ ಜಾಸ್ತಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ನಾವು ರೈಸನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಬಂದಿದ್ವಲ್ಲ, ಅದರಲ್ಲೇ ತೇವಾಂಶ ಜಾಸ್ತಿ ಇರುತ್ತೆ, ನೀರಿನ ಅಂಶ, ಅದರಲ್ಲೇ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಮೇಲಿಂದ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ ನೋಡಿರಿ. ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿರಿ, ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಅನಿಸಿದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ನಿಮ್ಮ ಒಂದು ಲೈಕ್ ಸಬ್ಸ್ಕ್ರೈಬಿಂದ ನಮಗೆ ಒಳ್ಳೆ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ನೋಡಿ, ಇದನ್ನು ಹಿಟ್ಟನ್ನು ಚೆನ್ನಾಗಿ ಈ ಥರ ಕಲಿಸ್ಕೊಳ್ರಿ ಗಟ್ಟಿಯಾಗಿ. ಇದನ್ನೇ ನೆನೆಸ್ಬೇಕು ಅಂತ ಅವಶ್ಯಕತೆ ಇಲ್ಲ. ಇಮ್ಮಿಡಿಯೇಟಾಗಿ ಕ್ವಿಕ್ಕಾಗಿ ಹಾಗೆ ಆಗಿ ಅವಾಗಿಂದ ಆವಾಗಲೇ ನೀವು ಮಾಡ್ಕೊಂಡು ತಿನ್ಬೋದು ನೋಡಿರಿ. ಇಷ್ಟು ಗಟ್ಟಿಯಾಗಿ ಇರಬೇಕು.
ಈಗ ಇದನ್ನು ಸೈಡಿಗೆ ಎತ್ತಿಡೋಣ. ನಾನಿಲ್ಲಿ ನೋಡಿರಿ ಒಂದು ಆಯಿಲ್ ಶೀಟನ್ನು ತೊಗೊಂಡಿದ್ದೀನಿ. ಎಣ್ಣೆ ಪ್ಯಾಕೆಟ್ ಇರುತ್ತಲ್ವ ಅದೊಂದು, ಇಲ್ಲಾಂದರೆ ಹೋಳಿಗೆ ಎಲೆ ಇದ್ದರೆ ಹೋಳಿಗೆ ಪೇಪರನ್ನು ನೀವು ತೊಗೊಂಡು ಅದರಲ್ಲಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದನ್ನು ತಗೊಂಡು ಚೆನ್ನಾಗಿ ಇದನ್ನು ತಟ್ಕೋಬೇಕು. ರೊಟ್ಟಿ ಥರನಾದರೂ ತಟ್ಕೊಳ್ರಿ, ಇಲ್ಲ ಚಿಕ್ಕ ಚಿಕ್ಕದಾಗಿನೂ ನೀವು ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಕಟ್ಲೆಟ್ ಥರ ಮಾಡಿಕೊಟ್ರು ಮಕ್ಕಳಿಗೆ ಇಷ್ಟ ಆಗುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿರಿ. ಈ ಥರ ನೋಡಿರಿ ಸಾಯಂಕಾಲ ಆಗಿರ್ಬೋದು ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಗ್ಬೋದು, ಈ ಥರ ಮಾಡ್ಕೊಂಡು ನೋಡಿರಿ. ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ನೋಡಿರಿ ಕೈಗೆ ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ನೋಡ್ತಿರ್ಬೋದು ನೀವು ಇಲ್ಲಿ. ಇದನ್ನ ಇವಾಗ ಚೆನ್ನಾಗಿ ತಟ್ಟ್ರಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಾ ನೋಡ್ರಿ ಅಷ್ಟು ತೆಳ್ಳಗೆ ನೀವು ಇದನ್ನು ರೆಡಿ ಮಾಡ್ಕೋಬೋದು. ತುಂಬ ದಪ್ಪಗೂ ಬೇಡ, ತುಂಬ ತೆಳ್ಳಗೂ ಬೇಡ, ಆ ರೀತಿ ನಾನಿಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ತಟ್ಕೊಳ್ರಿ. ಇಲ್ಲಿ ನಾನು ತವಾನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ ಬೇಯಿಸೋದಕ್ಕೆ. ಚೆನ್ನಾಗಿ ತವಾ ಬಿಸಿ ಆಗಬೇಕು, ಇಲ್ಲ ಅಂದರೆ ಏನಾಗುತ್ತೆ, ನಾವು ಹಾಗೇನೆ ಹಾಕ್ಬಿಟ್ರೆ ಅಂಟ್ಕೊಂಡ್ಬಿಡುತ್ತೆ ತವಾಗೆ. ಹಾಗಾಗಿ ಫಸ್ಟು ಹಂಚನ್ನು ನೀವು ಚೆನ್ನಾಗಿ ಬಿಸಿ ಮಾಡಿಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಬಿಟ್ಬಿಡ್ರಿ. ಎಣ್ಣೆ ಹಾಕೋದ್ರಿಂದ ಅಂಟೋದಿಲ್ಲ, ಈಸಿಯಾಗಿ ಎದ್ದು ಬರುತ್ತೆ ನೋಡಿರಿ. ಈಗ ಇದನ್ನು ಪೇಪರಿಂದ ನೋಡಿರಿ ಈ ಥರ ಬಿಡಿಸ್ಕೊಳ್ರಿ, ಈಸಿಯಾಗಿ ಬರುತ್ತೆ ನೋಡಿರಿ. ಕೈಗೆ ಕೂಡ ಅಂಟ್ಕೊಳ್ಳೋದಿಲ್ಲ, ಕವರಿಗೆ ಕೂಡ ಅಂಟ್ಕೊಳ್ಳೋದಿಲ್ಲ. ಸ್ವಲ್ಪ ನಾವು ಎಣ್ಣೆ ಸವರ್ಕೊಂಡ್ರೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ ನೋಡಿ. ಈಗ ಇದಕ್ಕೆ ಮತ್ತೆ ಮೇಲೆಯಿಂದ ಒಂದು ಸ್ಪೂನ್ ಹಾಕಿ ನಾನು ಎಣ್ಣೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನಿಮಗೆ ಎಣ್ಣೆ ಬೇಡ ಅನ್ನೋರು ತುಪ್ಪ ಹಾಕಿನೂ ನೀವು ಇದನ್ನು ಬೇಯಿಸ್ಕೋಬೋದು. ಈಗ ಅದನ್ನು ಮೇಲಿಂದ ಲಿಡ್ ಕ್ಲೋಸ್ ಮಾಡಿರಿ, ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಡ್ರಿ. ಲಿಡ್ ಕ್ಲೋಸ್ ಮಾಡೋದ್ರಿಂದ ಮೇಲೆಯಿಂದನೂ ನೋಡಿರಿ ಚೆನ್ನಾಗಿ ಬೇಯುತ್ತೆ. ಈಗ ಅದು ಚೆನ್ನಾಗಿ ಬೇಯ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ತಟ್ಟಿ ರೆಡಿ ಮಾಡ್ತೀನಿ ನೋಡಿ. ರೊಟ್ಟಿ ಅನ್ಬೋದು ಅಥವಾ ನಮ್ಮ ಕಡೆ ಇದನ್ನು ತಾಲಿಪಟ್ಟು ಅಂತಲೂ ಕರೀತಾರೆ ನೋಡಿರಿ. ನೀವು ಏನಾದರೂ ಕರಿಬೋದು ನೋಡಿರಿ. ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ರೈಸ್ ಏನಾದರೂ ಉಳಿದ್ರೆ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡ್ಕೊಂಡು ತಿಂದು ನೋಡಿರಿ. ನಾವು ಚಿತ್ರಾನ್ನ, ಮಾಮೂಲು ಪುಳಿಯೋಗರೆ ಎಲ್ಲದನ್ನು ಮಾಡಿರ್ತೀವಿ, ಆದರೆ ಈ ಥರ ಇದರಿಂದ ರೊಟ್ಟಿ ಅಥವಾ ತಾಲಿಪಟ್ಟಿ ಮಾಡಿ ನೋಡಿರಿ, ತುಂಬ ಅದ್ಭುತವಾದಂಥ ರುಚಿ ಇರುತ್ತೆ ನೋಡಿರಿ. ನಾನು ಅಲ್ಲ ಒಂದು ಬೇಯೋದ್ರಷ್ಟರಲ್ಲೇ ಇನ್ನೊಂದನ್ನು ರೆಡಿ ಮಾಡಿದ್ದೀನಿ. ಇದೇ ರೀತಿ ಮಾಡಿಕೊಂಡ್ರೆ ನೋಡಿರಿ ಬೇಗ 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 ರೆಡಿ ಆಗುತ್ತೆ ನೋಡಿರಿ. ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ ತಿನ್ನೋಕ್ಕೂ ಅಷ್ಟೇ ರುಚಿ ಇರುತ್ತೆ. ಈಗ ನೋಡಿ ನಾನಿಲ್ಲಿ ಒಂದೆರಡು ನಿಮಿಷ ಆದಮೇಲೆ ತೆಗೆದು ನೋಡಿ ತೋರಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಮೇಲ್ಗಡೆಯಿಂದನೂ ಸಹಿತ ಬೆಂದಿರುತ್ತೆ, ಮಾಯ್ಶ್ಚರ್ ಆಗಿರುತ್ತೆ ಹಬೆನಲ್ಲಿ. ನಾವು ಹಾಗೇನೆ ಬೇಯಿಸಿದ್ರೆ ಏನಾಗುತ್ತೆ, ಮೇಲಿಂದ ಡ್ರೈ ಆಗಿಬಿಡುತ್ತೆ, ಚೆನ್ನಾಗಿ ಬೇಯ್ಕೊಳ್ಳೋದಿಲ್ಲ. ಹಾಗಾಗಿ ಸ್ವಲ್ಪ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಬಿಟ್ರೆ ನೋಡಿರಿ ಕಲರ್ಫುಲ್ಲಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬೆಂದಿರುತ್ತೆ ರೊಟ್ಟಿ ಒಳಗಡೆಯಿಂದನೂ ನೋಡಿ. ಇದೇ ರೀತಿ ಎಲ್ಲದನ್ನು ಪ್ರಿಪೇರ್ ಮಾಡ್ಕೋಬೇಕು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ರಿ, ಹಸಿ ಬಿಸಿ ಇರಲಾರ್ದಂಗೆ ಬೇಯಿಸ್ಕೊಂಡ್ರೆ ತುಂಬ ರುಚಿ ಕೊಡುತ್ತೆ ನೋಡಿ.
ನೋಡಿಲಿ ಒಂದು ರೊಟ್ಟಿ ಪ್ರಿಪೇರ್ ಆಯಿತು. ನಾನೀಗ ಎರಡನೇ ತಟ್ಕೊಂಡಿದ್ನಲ್ವ ಅದನ್ನು ಸಹಿತ ಹಾಕ್ತಾಯಿದ್ದೀನಿ ಹಂಚಿಗೆ. ಹಂಚು ಚೆನ್ನಾಗಿ ಕಾದರೆ ನೋಡಿರಿ ಬೇಗ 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 ಎಲ್ಲದು ರೆಡಿ ಆಗುತ್ತೆ. ತುಂಬ ಹೊತ್ತು ಟೈಮ್ ತೊಗೊಳ್ಳೋದಿಲ್ಲ. ಒಂದು 10 ನಿಮಿಷದಲ್ಲಿ ನೀವು ಇದನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ಮಾಮೂಲು ರೈಸ್ ತಿಂದಾಗ, ರೊಟ್ಟಿ ಏನಾದರೂ ತಿಂದು ಬೇಜಾರಾದಾಗ, ಅದೇ ಚಪಾತಿ ತಿಂದು ಬೇಜಾರಾದಾಗ ಈ ಥರ ಒಂದು ಟೇಸ್ಟಿ ಆದಂತಹ ರೆಸಿಪಿನ ಮಾಡಿಕೊಳ್ರಿ. ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ಇದನ್ನೆಲ್ಲರೂ ತಿನ್ಬೋದು, ಸಾಫ್ಟಾಗಿರುತ್ತೆ ತುಂಬ. ಮಕ್ಕಳು ತಿನ್ಬೋದು, ದೊಡ್ಡವ್ರು ತಿನ್ಬೋದು, ವಯಸ್ಸಾದವರು ತಿನ್ಬೋದು ನೋಡಿರಿ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸರಿ ನೀವು ಇದನ್ನು ಮಾಡಿದ್ರಿ ಅಂದರೆ ಇದನ್ನು ಮಾಡೋಕ್ಕಂತಲೇ ರೈಸನ್ನು ಜಾಸ್ತಿ ಮಾಡ್ತೀರ, ರೈಸ್ ಉಳಿದ್ರೆ ಇದನ್ನು ಮಾಡಬೇಕು ಅಂತೇಳಿ ನೋಡಿರಿ. ಇದೇ ಥರ ನಾನು ಇನ್ನೊಂದನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಯಾಕೆ 2-3 ತೋರಿಸ್ತೀನಿ ಅಂದರೆ, ಒಂದು ಯಾವುದಾದ್ರೂ ಪರ್ಫೆಕ್ಟ್ ಬಂದಿದ್ದನ್ನು ಕ್ಲಿಪ್ ನಿಮಗೆ ತೋರಿಸ್ಬಿಟ್ಟು ಆಮೇಲೆ ನೋಡಿರಿ ಚೆನ್ನಾಗಿ ಬರೋದಿಲ್ಲ ಅನ್ನಬಾರ್ದು. ಮಾಡಿದಂಥ ಪ್ರತಿಯೊಂದನ್ನು ಹೇಗೆ ಬರುತ್ತೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿರಿ ಈ ರೀತಿ ತಟ್ಕೊಳ್ರಿ ಚೆನ್ನಾಗಿ, ತುಂಬ ಪ್ರೆಸ್ ಮಾಡಬಾರ್ದು, ಮೇಲಿಂದ ಹಗುರವಾಗಿ ಈ ಥರ ತಟ್ಕೋಬೇಕು ನೋಡಿರಿ. ತುಂಬ ಪ್ರೆಸ್ ಮಾಡಿದರೆ ಏನಾಗುತ್ತೆ, ಒಂದತ್ರ ದಪ್ಪ ಒಂದತ್ರ ತೆಳ್ಳಗಾಗ್ಬಿಡುತ್ತೆ. ನೀವು ಈ ಥರ ಈಕ್ವಲ್ ಆಗಿ ಇದನ್ನು ತಟ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ ನೋಡಿರಿ. ನಿಮಗೆ ತಟ್ಟೋಕ್ಕೆ ಅಭ್ಯಾಸ ಇಲ್ಲ ಅನ್ನೋರು ನೀವು ಚಪಾತಿ ಮನೆಯಿಂದ ನೀವು ಲಟ್ಟಿಸ್ಕೋಬೋದು. ಚಪಾತಿ ಲತ್ತಿಗುನಿ ತೊಗೊಂಡು ಚಪಾತಿ ಲಟ್ಸೋದ್ರಿಂದ ಲಟ್ಸಿದ್ರೆ ಚೆನ್ನಾಗಿ ಬರುತ್ತೆ. ಅಭ್ಯಾಸ ಇಲ್ಲ ಅನ್ನೋರು ಆ ಥರ ಮಾಡ್ಕೋಬೋದು ನೋಡಿ. ಇಲ್ಲಿ ನೋಡಿ ಎರಡನೇದು ಕೂಡ ತಾಲಿಪಟ್ಟಿ ರೆಡಿಯಾಗಿದೆ, ಸೂಪರಾಗಿ ಬಂದಿದೆ ನೋಡಿರಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪರ್ಫೆಕ್ಟಾಗಿ ಬಂದಿದೆ. ಇದೇ ರೀತಿ ನೀವು ಕೂಡ ಮಾಡಿ ನೋಡಿರಿ. ನೋಡಿರಿ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ನಿಮ್ಮೆಲ್ಲ ಫ್ಯಾಮಿಲಿ ಫ್ರೆಂಡ್ ಜೊತೆ ಜಾಸ್ತಿ ಜಾಸ್ತಿ ಇದನ್ನು ಈ ವಿಡಿಯೋನ ಶೇರ್ ಮಾಡಿಕೊಳ್ರಿ. ಅಂದರೆ ಎಲ್ರಿಗೂ ಒಂದು ಹೊಸ ರುಚಿ ತಿಂದಂಗಾಗುತ್ತೆ, ಎಲ್ಲರೂ ಒಂದು ಹೊಸ ರೆಸಿಪಿನ ಕಲ್ತಂಗಾಗುತ್ತೆ ನೋಡಿರಿ. ಹೊಸ್ದಾಗಿ ಏನಾದರೂ ನೋಡೋರಿದ್ದರೆ, ಹೊಸ್ದಾಗಿ ಅಡುಗೆ ಕಲಿಯೋರಿದ್ದರೆ ಈ ರೀತಿ ಮಾಡಿಕೊಂಡು ತಿಂದು ನೋಡಿರಿ. ನಿಮಗೆ ರೈಸ್ ಉಳಿದ್ರು ಕೂಡ ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲ್ಲ ನೋಡಿರಿ. ಪ್ರತಿ ಸರಿನೂ ಇದನ್ನೇ ಮಾಡ್ತೀರ. ವಾರದಲ್ಲಿ ಒಂದು 2-3 ಸರಿ ಮಾಡಿದರೂ ಸಹಿತ ಬೇಜಾರಾಗಲ್ಲ ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈಗ ಎರಡು ನಾನಿಲ್ಲಿ ಬೇಯಿಸಿ ತೋರಿಸಿದ್ದೀನಿ. ಇದೇ ರೀತಿ ಎಲ್ಲ ತಾಲಿಪಟ್ಟನ್ನು ನಾನು ರೆಡಿ ಮಾಡಿ ತೊಗೊಂಡು ಬರ್ತೀನಿ ನೋಡಿರಿ. ನಾನು ನಾದಿದಂಥ ಎಲ್ಲ ಹಿಟ್ಟನ್ನು ಸಹಿತ ಇಲ್ಲಿ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿ, ತುಂಬ ಕಲರ್ಫುಲ್ಲಾಗಿ, ಪರ್ಫೆಕ್ಟಾಗಿ ಬಂದಿದ್ದಾವೆ. ಇದೇ ರೀತಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಹೇಗೆ ಬಂತು ಅಂಥೇಳಿ ತಿಳಿಸಿ. ಹಾಗೆ ನಿಮಗೇನಾದರೂ ನಾನು ಮಾಡೋ ವಿಧಾನದಲ್ಲಿ ನಿಮ್ಗೆ ಇಷ್ಟ ಅನಿಸಿದ್ರೆ ಎಲ್ಲರ ಜೊತೆ ಇದನ್ನು ಶೇರ್ ಮಾಡಿಕೊಳ್ರಿ. ಇದೇ ರೀತಿ ಎಲ್ಲ ರೆಸಿಪಿಗಳನ್ನು, ರೈಸ್ ರೆಸಿಪಿ ಆಗಿರ್ಬೋದು, ಬ್ರೇಕ್ಫಾಸ್ಟ್ ರೆಸಿಪಿ, ಪಲ್ಯಗಳ ರೆಸಿಪಿ ಎಲ್ಲದನ್ನು ನಮ್ಮ ಚಾನಲಲ್ಲೇ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ಚಾನಲಲ್ಲಿ ಹೋಗಿ ನೋಡಿದ್ರೆ ಎಲ್ಲ ವೀಡಿಯೋಗಳು ನಿಮಗೆ ಸಿಗುತ್ತೆ. ಅಲ್ಲಿ ಯಾವುದಾದ್ರೂ ಇಷ್ಟ ಅನಿಸಿದರೆ ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇಲ್ಲಿ ನೋಡಿ ನಾನು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ, ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ಹಾಗಾದರೆ ಎಲ್ರಿಗೂ ಖಂಡಿತ ಇಷ್ಟೇ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ, ಇವತ್ತೇ ಏನಾದರೂ ನಿಮ್ಮ ಮನೇಲಿ ಅನ್ನ ಉಳಿದ್ರೆ ಈ ರೀತಿ ಮಾಡಿಕೊಂಡು ತಿಂದು ನೋಡಿರಿ. ನೋಡಿರಿ, ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಎರಡೇ ಬೆರಳಲ್ಲಿ ನೀವು ಇದನ್ನು ಕಟ್ ಮಾಡ್ಬೋದು ನೋಡಿರಿ. ಚಪಾತಿಗಿಂತಲೂ ಸಾಫ್ಟು, ಪರೋಟಾಗಿಂತಲೂ ಸಾಫ್ಟು, ದೋಸೆಗಿಂತಲೂ ಸಾಫ್ಟು. ನೋಡಿ ನೋಡಿ, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.